Coffee ಗಿಡದ ಜೊತೆಗೆ ಇನ್ನು ಯಾವ್ಯಾವ ಗಿಡಗಳನ್ನು ಬೆಳೆಸಬಹುದು ಮತ್ತೆ ಒಂದೇ ತೋಟದಲ್ಲಿ ಹಲವು ಬೆಳೆ ಬೆಳೆದು ಹೇಗೆ ಲಾಭ ಗಳಿಸಬಹುದು ನೋಡೋಣ.
ನಾವು ಕಾಫಿ ಜೊತೆ ನಾವು ಪ್ರಾಕ್ಟೀಸ್ ಮಾಡ್ತಾ ಇರೋದು ಪೆಪ್ಪರ್ ಮತ್ತು ಅರ್ಯಾಕ್ನಟ್. ಮುಂಚೆ ನಾವು ಕಾರ್ಡಮಮ್ ಸಹ ಮಾಡ್ತಾಯಿದ್ದೆವು, but cardamom not very feasible. ಅದು ಸಪ್ರೇಟ್ ಏರಿಯಾದಲ್ಲಿ ಮಾಡಬೇಕು. ನಾವು ಕಾಫಿ ಇಂಟರ್ಪ್ಲಾಂಟ್ ಮಾಡಲಿಕ್ಕೆ cardamom was very tough. Pepper ಮತ್ತು ನಾವು ಅಡಿಕೆ ನಾವು ಇದು ಮಾಡೇ ಮಾಡ್ತೀವಿ, ನಾವು ಅದೆರಡು ಮಾಡೇ ಮಾಡ್ತೀವಿ. ಇದು ಯೂಶ್ವಲಿ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಪೆಪ್ಪರ್ ಆಗುತ್ತೆ. ನಮಗೆ ಅಡಿಕೆ ಮಾತ್ರ ಒಂದು ಇದೇ time, maybe December and January. Usually ನಾವು ಅದು ಹೊರಗಿಂದ ಬರ್ತಾರೆ, ಕಾಂಟ್ರಾಕ್ಟಲ್ಲಿ ಕುಯ್ಸಿ ಕೊಟ್ಬಿಡ್ತೀವಿ. ಪೆಪ್ಪರ್ ಮಾತ್ರ ನಮ್ಮ ಕೆಲಸದವರೇ, ನಮ್ಮ ಕಾಫಿ ಪಿಕ್ಕಿಂಗ್ ಆದ ನಂತರ ನಾವು ಪೆಪ್ಪರ್ ಪಿಕ್ ಮಾಡ್ತೀವಿ ನಾವು.
ಕಾಫಿಗೆ ಪ್ರಪಂಚದಾದ್ಯಂತ ಮಾರುಕಟ್ಟೆ ಇದೆ. ಹಾಗಾಗಿ ಕಾಫಿ ಬೆಳೆಗೆ ಯಾವಾಗಲೂ ಬೇಡಿಕೆ ಇದ್ದೇ ಇರುತ್ತೆ. ಯಾವ ತಳಿಯಿಂದ ಎಷ್ಟು ಆದಾಯ ಪಡಿಬಹುದು ಮತ್ತು ವರ್ಷದಲ್ಲಿ ಕನಿಷ್ಠ ಅಂದರೆ ಕಾಫಿ ಬೆಳೆಗೆ ಎಷ್ಟು ಇಳುವರಿ ಸಿಗುತ್ತೆ, ಲಾಭ ಎಷ್ಟು ಪಡಿಬಹುದು ಅನ್ನೋದನ್ನು ತಿಳಿಯೋಣ ಬನ್ನಿ.
ಕಾಫಿ ಈಗ ಒಂದು ಎಕರೆ ತಗೊಂಡ್ರೆ, ಒಂದು ಎಕರೆ ಒಂದು ಪ್ಲಾಂಟೇಷನ್ ತಗೊಂಡ್ರೆ, ಈಗ ಅರೇಬಿಕ್ ಆದರೆ ನಾನು ಬರೀ ಒಂದು 25 ಇಯರ್ ಓಲ್ಡ್ ಪ್ಲಾಂಟ್ಸ್ನ ಮಾತ್ರ ಲೆಕ್ಕ ತಗೊಳ್ಳೋದು. ಇವನ್ ಅರೇಬಿಕಾ ಆಲ್ ರೊಬಸ್ಟಾ, ಆ ಗೆಸ್ಟೇಷನ್ ಪೀರಿಯಡ್ ಏನು ತಗೊಳ್ತಾ ಇಲ್ಲ. 25 ಇಯರ್ ಓಲ್ಡ್ ಪ್ಲಾಂಟ್ ಒಂದು ಅರೇಬಿಕಾ ರೊಬಸ್ಟಾ ಆಗಲಿ, ನಮಗೊಂದು ಆ್ಯಾವ್ರೇಜ್ ಹಾಫ್ ಟನ್ ಆರ್ ಮುಕ್ಕಾಲು ಟನ್ ಪರ್ ಏಕರ್ ಅಂತ ಹೇಳ್ತೀವಿ ನಾವು, 20-25 ಬ್ಯಾಗ್ಸ್ ಅದು ಕೊಟ್ಟರೆ ನಮಗೆ we make around 50,000 in arabica, ಒಂದು 50,000 ಪ್ರಾಫಿಟ್ ಮಾಡ್ತೀವಿ. ರೊಬಸ್ಟದಲ್ಲಿ ಪರ್ ಏಕರ್ ಒಂದು 60,000 ಪ್ರಾಫಿಟ್ ಆಗುತ್ತೆ. ಸೊ ಈ ಇದರಲ್ಲಿ ಈಗ 10 ಏಕರ್ ಇದ್ದವನಿಗೆ ಒಂದು 6 ಲಕ್ಷ ಆದಾಯ ಬರುತ್ತೆ. ಅದರ ಜೊತೆ ನಮ್ಮ ಆದಾಯ ಹೆಚ್ಚು ಮಾಡ್ಕೊಳ್ಬೇಕು ಅಂತ ಹೇಳಿದರೆ ನಾವು ಪೆಪ್ಪರ್ ಮಾಡ್ಕೊಳ್ತೀವಿ. ಪೆಪ್ಪರ್ ಯಾಕೆ ಅಂತ ಹೇಳಿದರೆ, ನಾವು ಅಟ್ಲೀಸ್ಟ್ ಆ 10 ಏಕರ್ ಪ್ಲಾಟ್ ಇದ್ದರೆ ಅವನಿಗೆ ಆ 10 ಏಕರ್ಸಲ್ಲಿ ಒಂದು ಪೆಪ್ಪರ್ ಒಂದು 2-3 ಟನ್ಸ್ ಅವನಿಗೆ 2 to 3 tons ಚೆನ್ನಾಗಿ ಕುಯ್ದರೆ ಅವನಿಗೆ ಅರೌಂಡ್ ಲ್ಯಾಕ್ ಅಷ್ಟು ಅವನಿಗೆ ಆ್ಯಡೆಡ್ ಎಕ್ಸ್ಟ್ರಾ ಒಂದು 1 or 2 lakhs ಬರುತ್ತೆ ಅವನಿಗೆ, 3 ಲ್ಯಾಕ್ಸಷ್ಟು ಬರೋ ಚಾನ್ಸ್. ಹಾಗೆ ಅಡಿಕೆ ಅದು ಸಹ ಅಷ್ಟೇ, ನಾವು ಮಧ್ಯದಲ್ಲಿ ಬಾರ್ಡರ್ಸಲ್ಲಿ ಹಾಕ್ತೀವಿ. ಇಲ್ಲದಿದ್ದರೆ ಈಗ ನಮ್ಮ ಗದ್ದೆಗಳು ಮಾಡ್ತಾಯಿಲ್ಲ, ನಾನು ಗದ್ದೆನೂ ಮಾಡ್ತಾಯಿದ್ದೀನಿ, ಅರ್ಯಾಕ್ ನಟ್ಟು ಮಾಡಿದ್ದೀನಿ ಸ್ವಲ್ಪ ದೊಡ್ಡ ದೊಡ್ಡ ಗದ್ದೆಗಳ ಏರಿಯಾ ಎಲ್ಲ ಬಿಟ್ಬಿಟ್ಟು ಹತ್ತಿರದಲ್ಲಿ ಯಾರು ಗದ್ದೆ ಮಾಡೋದಿದ್ದರೆ ಹಕ್ಕಿಗಳದ್ದು ಹಾವಳಿ. ಸೊ ನಾವು ಗದ್ದೆ ಮಾಡಿ ಏನು ಪ್ರಯೋಜನ ಆಗೋದಿಲ್ಲ. ಸೊ ಅಲ್ಲಿ ಎಲ್ಲ ನಾವು ಸಹ ಅರ್ಯಾಕ್ ನಟ್ ಮಾಡಿದ್ದೀವಿ. ಈಗ ಇದೇ ತೋಟದಲ್ಲಿ ನಾವು ಎಷ್ಟೋ ವರ್ಷದಿಂದ ಬಿಟ್ಬಿಟ್ಟಿದ್ದೆವು ಪ್ಯಾಡಿ ಮಾಡೋದು, ಅರೇಬಿಕದ ಜೊತೆ ಪ್ಯಾಡಿ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಸೊ ನಾವು ಅರ್ಯಾಕ್ ನಟ್ ಮಾಡಿದ್ದೆವು. ಸೊ ಅರ್ಯಾಕ್ ನಟ್ ನಾವು ಜನವರಿಲಿ ಕಾಂಟ್ರಾಕ್ಟ್ ಕೊಯ್ತೀವಿ. ಅದರಲ್ಲಿ ನಮಗೆ ಹೋಲ್ಸಮ್ ಒಂದು ಈಗ ಪ್ರೈಸಸ್ are good. ನಮಗೊಂದು ಇಲ್ಲೊಂದು 1000 ಪ್ಲಾಂಟ್ಸ್ ಉಂಟು, ಒಂದು 4-5 ಲ್ಯಾಕ್ಸ್ ಅಷ್ಟು ಇನ್ಕಮ್ ಆಗುತ್ತೆ.
Other sources of income ನಾವು ಮಾಡ್ಕೊಳ್ಳೇಬೇಕು. ಯಾಕೆಂತ ಹೇಳಿದರೆ ಈಗಿದ ಪೆಸ್ಟಿಸೈಡ್ಸ್ ಮತ್ತು ಮೇಂಟೆನೆನ್ಸ್, ಅದರ ಮಧ್ಯದಲ್ಲಿ ನಮ್ಮದು ಆ್ಯನಿಮಲ್ ಹ್ಯೂಮನ್ ಕಾನ್ಫ್ಲಿಕ್ಟ್ ಅಂತ ಹೇಳ್ತೀವಿ. So that is a problem. ಕೆಲವು ತೋಟದಲ್ಲಿ ಆನೆಗಳು ಈ ಸೀಸನಲ್ಲಿ ಬರೋದಿಲ್ಲ, ಬಟ್ ಸ್ಟಿಲ್ ಅದು ಸಹ ಒಂದು ದೊಡ್ಡ ಒಂದು ಎವ್ರಿ ಇಯರ್ ಆ್ಯಾವ್ರೇಜಿಂಗ್ ಈಗ ಐದು ಜನರು ಸಾಯ್ತಾ ಇದ್ದಾರೆ ಎವ್ರಿ ಇಯರ್ ಕೊಡಗಲ್ಲಿ. Averaging from last 4-5 years, every year 5 people are dying. ಇದರಲ್ಲಿ ಮಂಗಗಳದ್ದು is a big menace, because ಅದು ಬಂದು ಹಣ್ಣನ್ನು ಕೊಯ್ದು ಜ್ಯೂಸ್ ಕೊಯ್ದು ಬಿಟ್ಟು ಅದು ಕೆಳಗೆ ಹಾಕ್ಬಿಡ್ತದೆ, ಅದು ಯೂಸ್ ಆಗೋದಿಲ್ಲ. ಸೊ ಅದನ್ನೆಲ್ಲ ನಾವು ಓವರ್ಕಮ್ ಆಗಲಿಕ್ಕೆ ನಾವು 3-4 ಕ್ರಾಪ್ ಹಾಕದಿದ್ದರೆ ನಮಗೆ it is not at all sustainable, because we can't earn anything from the coffee only. Because spacing ಹಾಗೆ ಪ್ಲ್ಯಾನ್ ಮಾಡಿ ಮಾಡ್ತೀವಿ ನಾವು, ಮಾಡಿದ್ರೇ ಬೆಟರ್. ವೇಕೆಂಟ್ ಸ್ಪೇಸ್ ಬಿಡಲಿಕ್ಕೆ ನಾವು ಇಷ್ಟಪಡ್ತಾ ಇಲ್ಲ ಈಗ, ಎಕ್ಸೆಪ್ಟ್ ರೋಡ್ಸ್. <laughs> ಶೇಡಿಂಗ್ ನಾವು Arabica is usually 60% shaded plants, 60% shade ಬೇಕು ಅದಕ್ಕೆ. ರೋಬಸ್ಟಕ್ಕೆ 30 to 40% shade ಸಾಕು. ಯಾಕೆಂತ ಹೇಳಿದರೆ it is naturally grown. ಮತ್ತು ಸ್ಪೆಷಾಲಿಟಿ ಕಾಫಿ ಅಂತ ಏನು ಹೇಳ್ತೀವಿ ಅದೆಲ್ಲ ಅರೇಬಿಕಾ ಇವತ್ತು. It's fetches premium Arabica. Marketing part ಬಂದರೆ ಅರೇಬಿಕಕ್ಕೆ ಇರುವ ಪ್ರೀಮಿಯಂ ರೊಬಸ್ಟಕ್ಕಿಲ್ಲ. ಕಾಸ್ಟ್ ಆಫ್ ಕಲ್ಟಿವೇಷನ್ ಕಾಸ್ಟ್ಲಿಯರೇ ಅರೇಬಿಕಕ್ಕೆ, ಬಟ್ ಪ್ರೀಮಿಯಂ ವೆರೈಟಿ ಏನು ಹೇಳ್ತೀವಿ ಅದು ಅರೇಬಿಕನೇ ಇವತ್ತು.
ಸಿಗೋದು.
ಅರೇಬಿಕನೇ ಏನು ಒಳ್ಳೆ ಸ್ಪೆಷಾಲಿಟಿ ಬಿಡು. ನಾವು ಇನ್ಸ್ಟ್ಯಾಂಟ್ ಮತ್ತು ಎಕ್ಸ್ಪ್ರೆಸೋ ಏನು ಹೇಳ್ತೀವಿ ಅದೆಲ್ಲ ರೊಬಸ್ಟಾಸ್.
ಓ ಓ ಓಕೆ.
ಸೊ ಮತ್ತು ಸ್ಪೆಷಾಲಿಟಿ ಮತ್ತು high end delicious coffee, sweet coffee ಅಂಥದ್ದೆಲ್ಲ ಏನೆಲ್ಲ ಹೇಳ್ತೀವಿ ಅದೆಲ್ಲ Arabicas usually.
Arabica. Oh okay.
That is so ಹಾಗಾಗಿ ನಾವು ಆ ಕಾಫಿ ಮತ್ತು ಇದ್ರದ್ದು ನಾವು ನೋಡ್ಕೊಂಡು ಹೋದರೆ ಶೇಡಿಗೆ ನಾವು ಬೇಕೇ ಬೇಕು. ಆ ಶೇಡ್ ಗ್ರೌಂಡ್ ಕಾಫಿಗೆ ಪ್ರೀಮಿಯಮ್ ಉಂಟು. ಈಗ ರೈನ್ ಫಾರೆಸ್ಟ್ ಎಲ್ಲ ಸುಮಾರು ಹೇಳಿದರೆ there is a natural alliance companies ಬಂದಿದೆ ಸುಮಾರು. ಅವ್ರ ಜೊತೆ ನಾವು ಟೈಅಪ್ಸ್ ಮಾಡಿಕೊಂಡ್ರೆ, ಈಗ ನಂದು ರೈನ್ ಫಾರೆಸ್ಟ್ ಅಲಯನ್ಸ್ ಅಂತ ಹೇಳ್ಕೊಂಡು ನಾವು ಇಲ್ಲಿ ಇದು ಮಾಡ್ಕೊಂಡಿದ್ದೀವಿ, ಎಂಥ ಅಲಯನ್ಸ್ ಮಾಡ್ಕೊಂಡಿದ್ದೀವಿ ನಮ್ಮ ಕ್ಯೂರರ್ಸ್ ಜೊತೆ. ಅದಕ್ಕೆ ಏನು ಮಾಡ್ತಾರೆ ಅವರು, ಪರ್ ಬ್ಯಾಗ್ ಒಂದು 100 ರುಪೀಸ್ ಎಕ್ಸ್ಟ್ರಾ ಕೊಡ್ತಾರೆ. Because shade grown, one is a shade grown, well grown, naturally grown ಅಂತ ಹೇಳ್ಕೊಂಡು ಅವರು ಬಂದುಬಿಟ್ಟು ಆಡಿಟ್ ಮಾಡಿಬಿಟ್ಟು ತೋಟ ನೋಡಿಬಿಟ್ಟು ನಾವೆಲ್ಲ ಕಲ್ಚರಲ್ ಪ್ರಾಕ್ಟೀಸಸ್ ಸರಿ ಮಾಡ್ತಾ ಇದ್ದೀವಾ ಅಂತ ಹೇಳ್ಕೊಂಡು ನೋಡಿ, shade grown it is good.
Organically.
And premium ಆಗಿ ನಾವು ಮಾರ್ತಾ, ನಮಗೆ ಈಗ ಇಂಡಿಯನ್ ಕಾಫಿಗೆ ಒಂದು ಪರ್ ಟನ್ ಒಂದು $300-400 ಮುಂಚಿಂದನೇ ಪ್ರೀಮಿಯಮ್ ಇರೋದೇ ಅದಕ್ಕೆ ಅಂತಲೇ ನನ್ನ ಫೀಲಿಂಗ್. ಸೊ ಮುಂಚಿಂದನೇ ನಾವು ತುಂಬ ಪ್ರೀಮಿಯಮ್ ಇಂಡಿಯನ್ ಕಾಫಿ ಪ್ರೀಮಿಯಮ್ ಅಲ್ಲಿ ಹೋಗ್ತಾ ಇರ್ತದೆ. Maybe that premium we are getting from those days because ನಾವು ಶೇಡ್ ಗ್ರೋನ್ ಅಂತ ಹೇಳ್ಕೊಂಡು, because ಎಲ್ಲರಿಗೂ ಗೊತ್ತುಂಟು it shade grown ಅಂತ. ನಾವು ಫಾರೆಸ್ಟ್ ಮಧ್ಯೆ ಅಥವಾ ಮರದ ಜೊತೆನೇ ನಾವು ಮಾಡೋದು. ಈಗಾದರೆ ಬಂದಿದೆ ರೊಬಸ್ಟದಲ್ಲಿ ಓಪನ್ ಕಲ್ಟಿವೇಷನ್ಸ್ ಎಲ್ಲ ಬಂದಿದೆ. Crop will be very good.
ಸೆಲ್ಲಿಂಗು ಒಬ್ಬೊಬ್ರದ್ದು ಯಂಗ್ಸ್ಟರ್ಸ್ ಆರ್ಗ್ಯುಮೆಂಟ್, ಪ್ರೊಡಕ್ಷನ್ ಹೆಚ್ಚಾದರೆ ಸಾಕಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಬಟ್ ಶೇಡ್ ತೆಗೆದುಬಿಟ್ಟು ಮಾಡ್ತಾರೆ. ಬಟ್ ಮೇ ಬಿ ಲಾಂಗ್ ರನ್ನಲ್ಲಿ ಏನಾಗ್ತದೆ ಅಂತ ಗೊತ್ತಿಲ್ಲ. ಸೊ ಶೇಡ್ ಇದ್ದರೆ ನಮಗೆ ಪೆಪ್ಪರ್ ಇರ್ತದೆ, ಕಾಫಿಗೂ ಗುಡ್ಡು. ಈಗ ಈ ವರ್ಷ ಇಷ್ಟು ವರ್ಷ ಮಳೆ ಆಯಿತು, ಇನ್ನು ವೆರಿ ಶಾರ್ಟ್ಲಿ ಡ್ರಾಟ್ ಬರ್ಬೋದು.
ಮೇ ಬಿ ಈ ಸತಿ ಆಗೇ ಆಯ್ತು.
So drought it looks sometimes drought ಬರ್ಬೋದು. ಆಗೆಲ್ಲ ನಮಗೆ ಈ ಮರಗಳು it will help a lot in the long run. ಇದು ನಾವು ಯೂಶ್ವಲಿ ನಮ್ಮ ಅರೇಬಿಕಾಸದಲ್ಲಿ ಹತ್ತಿ ಮರ ನಾವು ಹೇಳ್ತೀವಿ. ಅದು it is all naturally grown from past many hundred years or something. It is all naturally grown ಟ್ರೀಸೇ ಇರೋದು. ಮತ್ತು ನಾವು ಇದಕ್ಕೆ ಈಗ ಶೇಡ್ ಬೇಕು ಅಂತ ಹೇಳಿದರೆ ನಾವು 20-30 ಎರಡು ಥರದ ಶೇಡ್ ಇರ್ತದೆ. ಕೆಳಗೆ ಒಂದು 20-30 ಫೀಟಿಗೆ ಶೇಡಿಗೆ ನಾವು ಗ್ಲಿರಿಸೀಡಿಯಾ ಮತ್ತು ಪಾಲ್ವಾನ್ ಅಂತ ಹೇಳ್ತೀವಿ ನಾವು, ಅದೆರಡು ನಾವು ಬೆಳೆಸ್ತೀವಿ. ಅದೊಂದು 25-30 ಫೀಟಿಗೆ ಇರುವಂಥದ್ದು. ಈ ಟಾಪ್ ಟ್ರೀ ಟಾಪ್ ಶೇಡಿಗೆ ಬೇರೆ ಹೇಳ್ತೀವಿ. ಅದು ಯೂಶ್ವಲಿ it is ಏನು ಉಂಟು ಅದನ್ನೇ ಬಿಟ್ಟಿರ್ತೀವಿ ನಾವು. ಅದನ್ನು ಟ್ರೀ ಪ್ರೂನಿಂಗೇ ಒಂದು ದೊಡ್ಡ ಪ್ರೋಸೆಸ್ ನಮಗೆ.
ಆ ಟ್ರೀ ಪ್ರೂನಿಂಗ್.
ಆ tree pruning every 2 years once ನಾವು ಟ್ರೀ ಪ್ರೂನ್ ಮಾಡಲೇಬೇಕು. ಸಿ, ಕಾಫಿ ಹೇಗೆ ಪ್ರೂನ್ ಮಾಡ್ತೀವಿ ಆ ಟ್ರೀಗೆ ಈಗ ಮರ ಹತ್ತೋರೆ ಕಡಿಮೆ. So it is a very tough process.
ಹೌದು, ಹೇಗೆ
We pay 1000, 1200, 1300 rupees for a tree. ಒಂದು ಟ್ರೀ ಕ್ಲೈಂಬರಿಗೆ 1200 ರೂಪಾಯಿ ಕೊಡ್ತೀವಿ.
ಅಯ್ಯಪ್ಪ!
ಅವನೆಲ್ಲ ಮರಕ್ಕಿಷ್ಟು ಅಂತ ಹೇಳಿ ಕಾಂಟ್ರಾಕ್ಟ್ ಕೊಡ್ತೀವಿ. That shade maintenance is becoming a big problem. ಹಾಗಾಗಿ ಈಗೆಲ್ಲ ಓಪನ್ ಏರಿಯಾ ಕಲ್ಟಿವೇಷನ್ ಮೇಲೆ ಮೇಲೆ ಶುರು ಮಾಡ್ತಿದ್ದಾರೆ.
ನಿಜ, ನಿಜ.
ಮೇಂಟೆನೆನ್ಸ್ ಮರ ಕಡಿದು ಕೊಟ್ಟು ಬಿಟ್ಟು ಮಾಡಲಿಕ್ಕೆ. ಮತ್ತು ಮಧ್ಯದಲ್ಲಿ ನಾವು ಸಿಲ್ವರ್ ಮರ ನಡ್ತಾ ಇದ್ದೆವು.
ಹಾಂ, ಹಾಂ.
That is of economic viable but ಹೇಳ್ತಾರೆ. ಬಟ್ ನಾವು it is becoming a nuisance ನಮಗೆಲ್ಲ ತೋಟಗಳಲ್ಲಿ.
ಹ್ಮ್.
ಮುಂಚೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಡಿಪಾರ್ಟ್ಮೆಂಟ್ಗಳು ಸಿಲ್ವರ್ ನಡೀರಿ, ಪೆಪ್ಪರಿಗೆ ಒಳ್ಳೇದು ಅಂತ.
ಹ್ಮ್, ಹ್ಮ್.
ಪೆಪ್ಪರ್ ಸತ್ತ ನಂತರ it is of no use.
Okay.
They say ಅದರದ್ದು leaves it will take 200 years to dry up. So ನಾವು ಈಗ ಸಿಲ್ವರ್ ಮರ ಎಲ್ಲ ನಾವು ಇದು ಮಾಡ್ತಾಯಿದ್ದೀವಿ, ತೆಗಿತಾ ಇದ್ದೀವಿ. ಪೆಪ್ಪರ್ ಇದ್ದರೆ ಟಿಂಬರಿಗೆ ಮಾಡ್ತಾರೆ, but not very lucrative it is.
ಅದು ಟಿಂಬರ್ ಯೂಸ್ ಮಾಡ್ತಾರಲ್ಲ? ಓ.
ಒಂದು 25 ವರ್ಷದ ನಂತರ ಅದು ಗ್ರೋ ಆಗೋದಿಲ್ಲ, ನಾವು ಕೊಡಲೇಬೇಕು. ಮತ್ತು ಅದರ ಕೆಳಗೆ coffee is very bad.
ಹ್ಮ್. Oh.
Usually coffee doesn't grow, ಚೆನ್ನಾಗಿ ಆಗೋದಿಲ್ಲ.
ಓಕೆ.
ಒನ್ಸ್ it pepper wine ಇರೋವರೆಗೆ pepper ಸಿಗ್ತದೆ, ಅಷ್ಟರವರೆಗೆ. ಮತ್ತು ಕಾಫಿಗೆ ಗ್ರೋ ಆಗದಿದ್ದರೆ ಅದಿಟ್ಟು ಪ್ರಯೋಜನ ಇಲ್ಲ ಅಲ್ಲ.
ಏನು ಉಪಯೋಗ?
ಹಾಗೆ ಸೊ ಶೇಡ್ ಗ್ರೋನ್ ಇದಕ್ಕೆ ಪ್ರೀಮಿಯಮ್ ಸಿಗೋದು ಅಂತ ಆಗುತ್ತೆ.
ಹೌದು.
ಬಟ್ ನಾವು ಈಗ ಮಾರ್ಕೆಟಿಂಗ್ ಮಾಡಬೇಕಾದ್ರೆ ಶೇಡ್ ಗ್ರೋನ್ ಕಾಫಿ ಅಂತ ಈಗ ಸುಮಾರು ಜನರು ಶುರು ಮಾಡಿದ್ದಾರೆ.